ಎಲ್ಲರಿಗೆ. ಅಣ್ಣ ಬನ್ನಿ ಅಣ್ಣ, ಇಲ್ಲಿ ನೋಡಿ ಓಡ್ರಿ. ಅಯ್ಯೋ ನಿನ್ಕೊಳ್ಳಿ ಅಣ್ಣ, ಕಾಣಿಸ್ತಾ ಇಲ್ಲ.
ತಗೊಳ್ಳಲ್ಲಿ, ಎತ್ಕೊಂಡು ಹೋಗಲ್ಲಿ, ತಗೋ.
ಏ ಗುರು
ತಗೋ.
ಅಣ್ಣ, ಚಿಲ್ಡ್ರೆ ಇಲ್ಲ, ನಾಳೆ ಕೊಡ್ಲಾ? ಚೇಂಜ್ ಇಲ್ಲ, ನಾಳೆ ಕೊಡ್ಲಾ ನಿಮ್ಗೆ ಚೇಂಜ್?
ಏನಕ್ಕೆ?
ಆಮೇಲೆ ಕೊಡ್ಲಾ? ನನ್ನ ಹತ್ರ ಚೇಂಜ್ ಇಲ್ಲ, ಅಲ್ಲೆಲ್ಲ ಕೊಟ್ಬಿಟ್ಟೆ ಹತ್ತು ಇಪ್ಪತ್ತು ಎಲ್ಲರಿಗೆ. ಅಣ್ಣ ಬನ್ನಿ ಅಣ್ಣ, ಇಲ್ಲಿ ನೋಡಿ ಓಡ್ರಿ. ಅಯ್ಯೋ ಇಲ್ಲಿ ನೋಡಿ ಓಡ್ರಿ. ಅಯ್ಯೋ ನಿನ್ಕೊಳ್ಳಿ ಅಣ್ಣ. ನಾವು ಏನ್ ಹಿಂಗ್ ಓಡೋಗ್ತವ್ರೆ? ಏ ಅವ್ನು ನೋಡಿ ಹೆಂಗ್ ಓಡೋಗ್ತವ್ರೆ ಅಣ್ಣ. ಏನಾಯ್ತಣ್ಣ ಅವ್ರಿಗೆ? ಈ ಕಡೆ ಬನ್ನಿ, ತಲೆ ಮೇಲೆ ಏನೋ ಬಿತ್ತು ಮಗ. ಲೇ ಮಗ, ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ಲಾ?
ಏನು?
ಚಿಲ್ಡ್ರೆ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ಲಾ?
ನನ್ನ ಹತ್ರ ಅಮೌಂಟ್ ಇಲ್ಲ.
ನಾನು ನನ್ನ ಹತ್ರ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ಲಾ? ಹಾ, ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ.
ಹಾಂ,
ಹಾ ಓಕೆ, ಅಲ್ಲೆಲ್ಲಾದ್ರೂ ತಗೋ, ಚೇಂಜ್ ಇಲ್ಲ ನನ್ನ ಹತ್ರ.
ಏನು?
ಹಾ ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಣ್ಣ.
ಏನ್ ಬೈ?
ಬನ್ನಿ ಇಲ್ಲಿ, ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ಲಾ?
ಯಾಕೆ
ಚೇಂಜ್ ಇಲ್ಲ ನನ್ನ ಹತ್ರ, ನೆಕ್ಸ್ಟ್ ಟೈಮ್ ಕೊಡ್ತೀನಿ. ಅಲ್ಲಿ ಹತ್ತತ್ತು ಇಪ್ಪತ್ತು ರೂಪಾಯಿ ಕೊಟ್ಟೆ, ಹಾ ನಾಳೆ ಕೊಡ್ತೀನಿ ಬನ್ನಿ.
ನಮ್ಗೆ ಹೇಗೆ ಕಾಣುತ್ತೆ? ನಮ್ಗೆ ನಾವು ಏನು ಇದು ಕಾಣ್ತಾ ಇದೀವ ನಿಮ್ಗೆ? ಬೇಕಾದ್ರೆ ತರ ಕಾಣ್ತಾ ಇದೀವ?
ಹಾ ಸ್ವಲ್ಪ ಹಂಗ್ ಕಾಣಿದ್ರಿ ಅದೆಲ್ಲರೂ.
ಏಯ್ ಹೋಗಲ್ಲಿ, ಯಾರಿಗೆ ಹೇಳ್ತಾ ಇದೀಯಾ?
ಹಲೋ, ಏನ್ ಸ್ವಲ್ಪ ಏನೋ ಬಡವ್ರ ತರ ಕಾಣಿದ್ರಿ ಅನ್ಬಿಟ್ಟು ನಾನು ಇವನೋ ನಾನ್ ನೋಡಿ ಸೌಕರ್ ತರ ಕಾಣಿಸ್ತಾ ಇಲ್ಲ ಕಾಣಿಸ್ತಾ ಇಲ್ಲ.
ಹಾ, ಬಡವರು ಕಾಣ್ತಾ ಇದೀಯಾ? ತಗೊಳ್ಳಲ್ಲಿ, ಎತ್ಕೊಂಡು ಹೋಗ, ತಗೊಳ್ಳಲ್ಲಿ, ಎತ್ಕೊಂಡು ಹೋಗಲ್ಲಿ, ತಗೋ ತಗೋ.
ಏ ಗುರು,
ಅರೆ ಎತ್ಕೊಂಡು ಹೋಗು.
ನನ್ನ ಹತ್ರ ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ ಹೋಗಿ.
ಏಯ್ ತಗೋ, ಎತ್ಕೊಂಡು ಹೋಗು.
ನನ್ನ ಹತ್ರ ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ನೋಡಿ ಚೇಂಜ್ ಇಲ್ಲಮ್ಮ ನಿನಗೆ, ನೆಕ್ಸ್ಟ್ ಟೈಮ್ ಕೊಡ್ತೀನಿ, ನೆಕ್ಸ್ಟ್ ಟೈಮ್ ಇಟ್ಕೋ.
ಯಾರಿಗೆ ಹೇಳ್ತಾ ಇದೀಯಾ? ಏಯ್ ತಗೋ, ಎತ್ಕೊಂಡು ಹೋಗು.
ಏ ಪರವಾಗಿಲ್ಲ.
ಏಯ್ ಯಾರಿಗೆ ಚೇಂಜ್ ಕೇಳ್ತಾ ಇದೀಯಾ ನೀನು?
ಏ ನಮ್ಮ ಈಗ ಅಲ್ಲೆಲ್ಲ ಹತ್ತತ್ತೈದೈದು ಕೊಟ್ಟೆ, ನೆಕ್ಸ್ಟ್ ಟೈಮ್ ಕೊಡ್ತೀನಿ ಹೋಗಿ, ಬಾಯ್.
ಹಾ ಏಯ್ ಎತ್ಕೊಂಡು ಹೋಗು.
ಓಕೆ. ನನಗೇನಕ್ಕೆ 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 ನಾನೇ ನಾನೇ ನಿಮ್ಮಂತ ಬಡವ್ರಿಗೆಲ್ಲ ಅಲ್ಲಿ ಕೊಟ್ಟು ಬಂದಿದ್ದೀನಿ.
ಹಾ? ಮತ್ತೆ ನಾನು ಯಾರಿಗೆ ಚೇಂಜ್ ಹೇಳ್ತಾ ಇದೀಯಾ?
ನಾನೇ ನಾ
ತಗೊಳ್ರಿ, ಇಟ್ಕೊಳ್ರಿ, ಇದು ಇಟ್ಕೊಳ್ರಿ ಯಾರೇ? ಏಯ್ ಅರೆ
ಹಾಕೋದಾಗ್ತಿದ್ರೆ ಇನ್ನೊಂದು ಮುನ್ನೂರು ನಾನ್ನೂರು ಹಾಕ್ಬಿಟ್ಟು ಹೋಗಿ.
ಯಾಕೆ ಹಾಕ್ಬೇಕು? ನೀನೇ ನನ್ಗೆ ಚೇಂಜ್ ಕೇಳ್ತಾ ಇದೀಯಲ್ಲ.
ಸರಿ ಆಯ್ತು ತಗೊಳ್ಳಿ, ನಾ ತಮಾಷೆ ಮಾಡಿದ್ದು, ಬನ್ನಿ ಇಲ್ಲಿ, ತಮಾಷೆ ಮಾಡಿದ್ದು, ಸಾರಿ.
ಹಾ.
ಅಣ್ಣ ಲವ್ ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ಲಾ? ನೆಕ್ಸ್ಟ್ ಟೈಮ್ ಕೊಡ್ತೀನಿ ನಾನು ನಿಮ್ ದುಡ್ಡು. ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ.
ದುಡ್ಡು ಯಾವುದು
ಅಲ್ಲ, ನನ್ನ ಹತ್ರ ದುಡ್ಡಿಲ್ಲ ಚೇಂಜು. ಹಾಂ, ಎಷ್ಟು ಬೇಕು? ಎಷ್ಟು ಬೇಕಾಗಿತ್ತು? ಎಷ್ಟು ಬೇಕಾಗಿತ್ತು?
ನಮ್ಗೆ ಕಣ,
ಅಲ್ಲ, ನಿಮ್ಮ ನನ್ನ ಹತ್ರ ಚೇಂಜ್ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ. ಹಾಂ, ಅಲ್ಲಲ್ಲಲ್ಲ, ನನ್ನ ಹತ್ರ ಚಿಲ್ಲರೆ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ.
ನಮ್ಮ ಹತ್ರ ಇಲ್ಲ. ಹಾ
ಹಾಂ, ಓಕೆನಾ? ಬೇಜಾರು ಮಾಡ್ಕೋಬೇಡಿ.
ಹಾ ಆಯ್ತು.
ಅಲ್ಲೆಲ್ಲಾರು ಕೊಟ್ಬಿಟ್ಟು ಬಂದೆ, ಹತ್ತು ಇಪ್ಪತ್ತು ಐದು ರೂಪಾಯಿ. ಹಾಂ, ಓಕೆ. ನೀವೆಲ್ಲಿರೋದು?
ಗಾಡಿ
ಓ, ನಿಮ್ದೇನಾ? ಹೌದಾ, ಸರಿ, ಓಕೆ. ಮತ್ತೆ ನಾನು ಇಲ್ಲಿ ಇದರಲ್ಲಿ ಬಂದ್ಮೇಲೆ ನೆಕ್ಸ್ಟ್ ಟೈಮ್ ಕೊಡ್ತೀನಿ ಚೇಂಜು. ಬೇಜಾರೇನು ಇಲ್ಲ ತಾನೇ? ನೋಡಿ, ಮನುಷ್ಯ ಯಾವತ್ತು ಹಾ ಅಡ್ಡ ಹಾಕ್ಬಿಡ್ರಿ ಕರೆಕ್ಟಾಗಿ. ಅಲ್ಲಿ ನೋಡಿ,
ಸರಿ ಆಯ್ತು.
ಹಾಯ್ ಮಾಡ್ಬಿಡಿ ನಮ್ಮ ಸಬ್ಸ್ಕ್ರೈಬರ್. ನಮ್ಮ ಚಾನಲ್ ಇರೋದು, ದಯವಿಟ್ಟು ಕ್ಷಮಿಸಿ. ಎಲ್ಲಿಂದ ನೀವು?
ಇಲ್ಲ ಗಾಡಿ ಮನೆಯಲ್ಲಿ ಒಳಗಡೆ.
ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ ಅಣ್ಣ, ನಾನು ಹೇಳ್ದಂಗೆ ಹೇಳಿ ಅಣ್ಣ. ತರಲೆ ನನ್ನ ಮಕ್ಕಳ ಚಾನಲ್ಗೆ ಅಲ್ಲ, ನಾನು ಹೇಳ್ದಂಗೆ ಹೇಳಿ. ಬನ್ನಿ, ನೀವು ಬನ್ನಿ. ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಬಂದವ್ರೆ.
ಚೆನ್ನಾಗಿದ್ದೀರಾ?
ಅಯ್ ಸೂಪರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ನಾನು ನಿಮ್ಮನ್ನ ನೋಡ್ಕೊಂಡ್ ಬಂದಿದ್ದು ಇವಾಗ ನಾನು.
ನಮ್ಮ ಲಂಗ ಬಿದ್ದೋಯ್ತು. ಹಾ,
ಇಲ್ಲ
ಹೌದಾ? ಇಲ್ಲಿ
ಹೇಳಿ.
ತರಲೆ ನನ್ನ ಮಕ್ಕಳ ಚಾನಲ್ಗೆ ಆ ಏನಣ್ಣ
ಕನ್ನಡ ಮಕ್ಕಳ ಚಾನೆಲ್ಗೆ, ಕನ್ನಡ ಮಕ್ಕಳ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಎಲ್ ಮಾಡಿ?
ಸಬ್ಸ್ಕ್ರೈಬ್
ವಿಮಲ್ ವಿಮಲ್ ಹಾಯ್ ಮಾಡಿ ಇಬ್ರು. ಯಾರ್ದೋ ಬಿದೋಗ್ಬಿಟ್ಟಿದೆ. ಎಲ್ ಸಿ ಇಲ್ಲಿ ಸಿಕ್ತು. ಯಾರ್ದಣ್ಣ ಇದು?
ಗೊತ್ತಿಲ್ಲ ನಮ್ಗೆ.
ನಿಮ್ದೇನಾದ್ರೂ ಇದೆಯಾ? ಇಲ್ಲಿ ಹಾಕೊಳ್ಳಿ.
ಇಲ್ಲ.
ಅಲ್ಲಿ ಪೊಲೀಸರು ಇದಾರೆ, ಕೊಟ್ಬಿಡಿ ಅವ್ರಿಗೆ. ಅಲ್ಲಿ ನಿಂತವ್ರೆ. ಹಾ, ಅವ್ರಿಗೆ ಹೇಳಿ ಮಡಿವಾಳ ಪೊಲೀಸ್ ಸ್ಟೇಷನ್ ಇಂದ ಸಬ್ ಇನ್ಸ್ಪೆಕ್ಟರ್ ಸೂರ್ಯನಾರಾಯಣ್ ಕೊಟ್ರು ಅಂತ.
ಹಾಂ
ಮಡಿವಾಳ ಪೊಲೀಸ್ ಸ್ಟೇಷನ್ ಇಂದ ಸಬ್ ಇನ್ಸ್ಪೆಕ್ಟರ್ ಸೂರ್ಯನಾರಾಯಣ್ ಕೊಟ್ರು ಇದು ಅಂತ ಹೇಳಿ.
ಹಾಂ ಸರಿ.
ಹಾ, ಓಕೆ ಅಣ್ಣ, ಬನ್ನಿ ಹೋಗೋಣ.
ಎಲ್ಲಿದ್ದಾರೆ ರೀ ಪೊಲೀಸ್?
ಅವ್ರು ಎಲ್ಲಾದ್ರೂ ಇರ್ಲಿ, ನಮ್ಗೆ ಯಾಕೆ ಅಲ್ವಾ?
ಹಾಂ.
ನಾನ್ ಕದ್ಕೊ ಬಂದಿರೋದು ಪೊಲೀಸ್ ಸ್ಟೇಷನ್ ಇಂದ. ಇತ್ಕೊಂಡು ಹೋಗಿ ಕೊಡಿ.
ಏ ನಾನು ಏ ತಗೋಣ ಅಣ್ಣ, ಇಲ್ಲಿ ಬಾರಿ.
ಏ ಪರವಾಗಿಲ್ಲ ಕೊಡಿ ಅಣ್ಣ. ನೋಡಿ, ಇದು ಹೇಳೋ ವಿಷಯ ಅಲ್ಲ, ಇದು ಪೊಲೀಸ್ ಸ್ಟೇಷನ್ ಅದು. ನೈಟು ನನ್ಗೆ ಒಳಗಡೆ ಹಾಕಿದ್ರು. ನಾನು ಡ್ರಿಂಕ್ಸ್ ಹೊಡೆದ್ಬಿಟ್ಟಿದ್ದೆ. ನೈಟ್ ಒಳಗಡೆ ಹಾಕಿದ್ರು. ನಾನೇನ್ ಮಾಡ್ದೆ ಹೇಳಿ?
ನೀವು ನೀವೇನಾರು ಮಾಡ್ಕೊಳ್ಳಿ.
ನಾನೇನ್ ಮಾಡ್ದೆ ಹೇಳಿ? ಇದು ಎತ್ಕೊಂಡು ಓಡ್ ಬಂದ್ಬಿಟ್ಟೆ.
ಅದು ನೀವು ಇಲ್ಲ ನನಗೇನು ಅಣ್ಣ.
ಇಲ್ಲ ಇಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ. ಇಲ್ಲ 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 ಇಲ್ಲ, ನೋಡಿ. ಆಹಾ, ದೇವ್ರ ಮೇಲೆ ಆಣೆ, ದೇವ್ರ ಶ್ರಮಿಸಲ್ಲ. ಒಂದ್ಸರಿ ಒಬ್ರು ಕೊಟ್ಬಿಟ್ರೆ.
ಏ ಅಣ್ಣ, ಅಣ್ಣ ನಾನು ಮಾತಾ ಇಲ್ಲ, ನಾವು ಏಜ್ ಈಗ ಈಗ ನನ್ನ ಮಾತಾಗಳೆ.
ಆಹಾ, ಏ ಅಣ್ಣ, ಇಲ್ಲಿ ನೋಡಿ, ಈಗ ನೋಡಿ, ಈಗ ನೋಡಿ, ಇವಾಗ ನೋಡಿ, ಇವಾಗ ನೋಡಿ, ಇವಾಗ ಈಗ ನಾನು ನಾನೊಂದು ನಾನೊಂದು ಮಾತು ಹೇಳ್ತೀನಿ.
ಈಗ ನಾವೊಂದು ಮಾತು ಹೇಳ್ತೀನಿ ಕೇಳಿ.
ಈಗ ನಾನೊಂದು ಮಾತು ಹೇಳ್ತೀನಿ.
ಈಗ ನನಗೆ ಏಜ್ ಆಗೈತೆ, ಏಜ್ ಆಗ ಅಣ್ಣ ಇದು ನನಗೆ ಬೇಡಪ್ಪ.
ಅಲ್ಲ ಅಣ್ಣ, ಅಣ್ಣ ಹೋಗಿ ನೀವು ಬೇಜಾರು ಮಾಡ್ಸಿ. ಇವಾಗ ನೋಡಿ, ನಾನು ಮೊಬೈಲ್ ಹಿಂಗೆ ಎತ್ಕೊಂತೀನಿ, ಹಿಂಗೆ ಎತ್ಕೊಂಡು ಈ ಪೊಲೀಸವ್ರು ಏನ್ ಹಿಂಗ್ ಮಾಡಿದ್ರು ಗೊತ್ತಾ, ಹಿಂಗಂದ್ರು.
ಹಾಂ ಅಣ್ಣ ಅದೇ ಸರಿ, ನನಗೆ ಅವೆಲ್ಲ ಬೇಡ.
ನಾನು ಹಂಗೆ ಹಾಕೊಂಡು ಮೊಬೈಲ್ ಹಿಂಗೆ ಎತ್ಕೊಂಡು ಅಣ್ಣ ಅಣ್ಣ ಅದು ಪೊಲೀಸವ್ರು ಕೊಟ್ಬಿಡಿ, ತಗೊಳ್ಳಿ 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 ಅಣ್ಣ, ಪೊಲೀಸವ್ರು ಕೊಟ್ಬಿಡಿ.
ಕೊಟ್ಬಿಡು, ನೀನು ನೀನೇ ಕೊಟ್ಬಿಡು, ಆ ಕೆಲಸ ನೀವೇ ಮಾಡೋಣ ಅಣ್ಣ. ನನಗೆ ನೋಡು ಪೊಲೀಸ್ನವ್ರು ಇಲ್ಲ, ಆ ಸರ್ಕಲ್ ಅವ್ರಿಗೆ ಕೊಟ್ಬಿಡಿ ನೀವೇ.
ಸರ್ಕಲ್ ಅಲ್ಲಿ ಇದ್ದಾರಾ?
ಹಾಂ, ಇಲ್ಲೇ ಇದ್ದಾರೆ, ಹೋಗಿ ಅಲ್ಲೇ.
ಹೌದಾ, ಸರಿ ಓಕೆ ಬನ್ನಿ, ನಾನು ನಾವಿಬ್ರು ಹೋಗಿ ಕೊಟ್ಬಿಟ್ಟು ಬರೋಣ.
ಹಾಂ
ನಾನು ಹೇಳ್ತೀನಿ ನಮ್ಮ ಅಣ್ಣವ್ರು ಬಿಡ್ಸಕ್ ಬಂದ್ರು, ನಾನು ಅಲ್ಲಿಂದ ಇದು ಕತ್ಕೊ ಬಂದ್ಬಿಟ್ಟೆ ಅಂತೀನಿ.
ಅದು ಸರಿ, ನನಗೆ ಬೇರೆ ಕೆಲಸ ಹೋಗು, ಈ ಈ ಕೆಲ್ಸಕ್ಕೆ ಹೋಗ್ಬೇಕು ನಾನು, ಟೈಮ್ ಆಯಿತು.
ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ?
ಹಾಂ, ಈ ಅಮೆಝಾನ್ ಕಂಪ್ನಿಲಿ ಇಲ್ಲಿ ಕೂಡ್ಗೇಟು.
ಏನ್ ಕೆಲ್ಸ? ಓ, ಕೆಲ್ಸ ಮಾಡ್ತೀರಾ ನೀವು? ಹೌದಾ, ಸರಿ ಅಣ್ಣ, ಸರಿ. ಹಾ ಓಕೆ ಅಣ್ಣ.
ಸರ್.
ಅಣ್ಣ ಚಿಲ್ಡ್ರೆ ಇಲ್ಲ ಅಣ್ಣ, ನೆಕ್ಸ್ಟ್ ಟೈಮ್ ಕೊಡ್ಲಾ? ಚಿಲ್ಡ್ರೆ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ಲಾ? ನಾಳೆ ಬನ್ನಿ. ಹಾ, चिल्लर नहीं, नेक्स्ट टाइम देता। हाँ, मैं मेरे पास चिल्लर नहीं, नेक्स्ट टाइम देता आपको। हाँ, पाँच रुपया दस रुपया नहीं है। ಪೊಲೀಸ್ ಸ್ಟೇಷನ್ ಇಂದ ಒಂದು ವಾಕಿ ಟಾಕಿ ಕಳ್ತನ ಮಾಡ್ಕೊ ಬಂದಿದ್ದೀನಿ.
ಹ್ಞೂ.
ಯಾರು ಕೊಡೋದಿಲ್ಲ, ಯಾರು ತಗೊಂತಾರೆ?
ಏನು? ಓ ಹಂಗ.
ಕಳ್ತನ ಮಾಡ್ಕೊ ಬಂದಿದ್ದೀನಿ. ನೆನ್ನೆ ನನಗೆ ನೈಟು ಎತ್ತಕೊಂಡಿದ್ರು ಅವರು.
ಹ್ಞೂ.
ನಾನೇನ್ ಮಾಡಿದೆ, ಇದನ್ನೇ ಎತ್ತಾಕೊ ಬಂದ್ಬಿಟ್ಟೆ. ಹಾ, ಯಾರಾದ್ರೂ ಇದಾರಾ ತಗೊಳ್ಳೋರು?
ಗೊತ್ತಿಲ್ಲ.
ಹೌದಾ?
ಅಲ್ಲೋಗಿಲ್ಲ.
ಎಲ್ಲಿ?
ಗಣೇಶ ಮಡ್ಗವ್ರೆ.
ಗಣೇಶ ಮಾಲ್ಗ,
ಗಣೇಶ ಮಡ್ಗವ್ರೆ.
ಗಣೇಶ ಮಡ್ಗವ್ರಾ?
ಹಾಂ, ಆ ಏರಿಯಾ ಒಳಗೆ ಇಡೀ.
ಹಾ, ಗಣೇಶ ಕಲೆಕ್ಷನ್ ಎಲ್ಲ ಮಾಡ್ಬಿಟ್ರಿ ನಾವು, ಆಗೋಯ್ತು.
ಹ್ಞೂ.
ಹಾ, ಎಷ್ಟು ಒಂಬತ್ತು ಪಾರ್ಟ್ ಇದೆ, ಮಾಡಿ ಆಯ್ತು. ಇವಾಗ ನಾವು ಬೇರೆ ಕಾನ್ಸೆಪ್ಟ್ ಮಾಡ್ತಾ ಇರ್ಬೇಕಲ್ವಾ, ಅದಕ್ಕೆ ಹೆಂಗೆ ತಪ್ಕೊಂಬಂದ್ಬಿಟ್ಟಿದೀನಿ ಪೊಲೀಸ್ ಸ್ಟೇಷನ್ ಇಂದ. ಇವಾಗ ಹಿಡಿಯಕ್ ಬಂದ್ರೆ ಯಾರಾದ್ರು ಏನ್ ಮಾಡೋಣ? ನಾವಿಬ್ರು ಪಾರ್ಟ್ನರ್ ಅಂತ ಹೇಳ್ಬಿಡ? ಹಾ ತಾನೇ, ಹಂಗೆ ಹೇಳ್ತೀನಿ ರೀ. ಚೆನ್ನಾಗಿದೆ, ಯಾರಾದ್ರೂ ಬರ್ರಿ ಹಿಡೀಲಿ ನನ್ನ. ಇಲ್ಲೇ ರೀ, ಎಲ್ಲೋಗ್ತಿದ್ದೀರಾ ಅಣ್ಣ? ಬನ್ನಿ ಅಣ್ಣ. ನಾ.